ಬಿಸ್ನೆಸ್ಸಲ್ಲಿ ಎರಡು ಪ್ರಮುಖವಾದ ರಹಸ್ಯಗಳಿರ್ತವೆ, ಚೆನ್ನಾಗಿ ತಿಳ್ಕೊಳ್ಳಿ. ಒಂದು ಸ್ಕೇಲಬಿಲಿಟಿ, ಇನ್ನೊಂದು ಪ್ರಾಫಿಟಬಿಲಿಟಿ. ಪ್ರತಿಯೊಬ್ಬ ವ್ಯಾಪಾರಸ್ಥ ಕೂಡ ಇದು ಎರಡು, ಇದ್ರ ಜೊತೆಗೆ ಇನ್ನೂ 20 ಸೇರಿಸಿ, 200 ಸೇರಿಸಿ, 2000 ಸೇರಿಸಿ, 20,000 ಸೇರಿಸ್ಕೊಳ್ಳಿ. ಇದೆರಡೇ ಬಹಳ ಮುಖ್ಯವಾದದ್ದು, ಸ್ಕೇಲಬಿಲಿಟಿ, ಪ್ರಾಫಿಟಬಿಲಿಟಿ. ನೀವು ಒಂದು ತಿಂಗಳಿಗೆ 100 ಮಾಡ್ತಾ ಇದ್ರೆ ವಸ್ತುಗಳನ್ನು, ಅದನ್ನು 200 ಹೇಗೆ ಮಾಡೋದು, ಇದು ಸ್ಕೇಲಬಿಲಿಟಿ. ಪ್ರಾಫಿಟಬಿಲಿಟಿ, ಇವತ್ತು ಒಂದು ಪ್ರಾಡಕ್ಟಿಂದ ನನಗೆ 10% ಸಿಕ್ತು, ನಾಳೆ 15% ಸಿಗೋದು ಹೇಗೆ? ಅಥವಾ ನಿನ್ನ ಸಂಪಾದನೆ 1 ಲಕ್ಷ ಇದ್ದರೆ ಅದನ್ನು 2 ಲಕ್ಷ ಮಾಡ್ಕೊಳ್ಳೋದು ಹೇಗೆ? ಈ ಎರಡೂ ರಹಸ್ಯಗಳನ್ನು ತಿಳ್ಕೊಂಡ್ರೆ ಅತ್ಯದ್ಭುತವಾಗಿರುತ್ತೆ. ಹೋದ ವರ್ಷ ನಾನು 10 ಲಕ್ಷ ಸಂಪಾದನೆ ಮಾಡಿದೆ, ಈ ವರ್ಷ ನಾನು 13 ಲಕ್ಷ ಸಂಪಾದನೆ ಮಾಡಬೇಕು. ಮಿನಿಮಮ್ 30% ಅವನಿಗೆ ವರ್ಷದಲ್ಲಿ ರೈಸ್ ಮಾಡೋಕ್ಕಾಗಲಿಲ್ಲ ಅಂದರೆ ಅವನು ಬಿಸ್ನೆಸ್ಗೆ ಲಾಯಕ್ಕಲ್ಲ. 108 ಸಮಸ್ಯೆಗಳು, ಅವನಿಗೇನೋ ಕುಂದುಕೊರತೆಗಳು, ಲೋಪದೋಷಗಳಿದ್ದಾವೆ. ಅಂಥವರು ನಿಮ್ಮ ಸ್ಕೇಲಬಿಲಿಟಿ, ಪ್ರಾಫಿಟಬಿಲಿಟಿ ಹೆಚ್ಚಿಸ್ಕೊಳ್ಬೇಕಾದ್ರೆ ನೇರವಾಗಿ ಬಂದು ಭೇಟಿ ಮಾಡಿ, ಖಂಡಿತವಾಗಲೂ ನಿಮಗೆ ಬ್ರಹ್ಮ ರಹಸ್ಯಗಳನ್ನು ಹೇಳ್ಕೊಡ್ತೀವಿ.